ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಓಕೆ, ಎಲ್ಲ ಆದಮೇಲೆ ಮೊದಲ ದಿನ ಇದು ನಂದು ಮನೆಯಲ್ಲಿ. ಹಾಗಾಗಿ ನಾನು ಎನಿಸಿದ್ದೀನಿ ಏನೆಲ್ಲ ಇವತ್ತಾಗುತ್ತೆ ಎಲ್ಲವನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ. ನನ್ನ ಫುಲ್ ದಿನಚರಿ ಹೆಚ್ಚಾಗಿ ಸ್ವಲ್ಪ ಲೇಟೇ ಏಳೋದು ನಾನು, 9 ಗಂಟೆ 9:30 ಆ ರೀತಿ ಆಗುತ್ತೆ. ಯಾಕಂದರೆ ಮಲಗುವಾಗ ಆಲ್ಮೋಸ್ಟ್ 2 ಗಂಟೆ ಆಗುತ್ತೆ ಎಲ್ಲ ಎಡಿಟಿಂಗ್, ಫಿಲ್ಮು ಅದು ಇದೆಲ್ಲ ನೋಡಿ ಎಲ್ಲ ಮಲಗುವಾಗ ನನ್ನ ನೈಟ್ 2 ಗಂಟೆ 2:30 ಕೂಡ ಆಗಿದ್ದುಂಟು, ಕೆಲವೊಮ್ಮೆ 3 ಆಗಿದ್ದುಂಟು. ಎಲ್ಲ ಎಡಿಟಿಂಗ್ ಎಲ್ಲ ಮುಗಿಸ್ಲಿಕ್ಕಿರುತ್ತಲ್ವ, ಹಾಗಾಗಿ ಬೆಳಿಗ್ಗೆ ಏಳೋದು ಸ್ವಲ್ಪ ನಾನು ಲೇಟ್. ಕೆಲವೊಮ್ಮೆ ಏನಾದರೂ ಬ್ರೇಕ್ಫಾಸ್ಟ್ ನನ್ನಿಂದ ಮಾಡಲಿಕ್ಕಿದ್ರೆ ಮಾತ್ರ ಬೇಗ ಏಳ್ತೀನಿ, ಇಲ್ಲದಿದ್ದರೆ ಹೆಚ್ಚಾಗಿ ಬ್ರೇಕ್ಫಾಸ್ಟು ಅಮ್ಮ ಮಾಡ್ತಾರೆ, ಹಾಗಾಗಿ ನಾನು ಲೇಟಾಗಿ ಏಳೋದು. ಓಕೆ, ಈಗ ಫಸ್ಟ್ ನಾನು ನನ್ನ ಫೇಸ್ ವಾಶ್ ಮಾಡ್ತಾ ಇದ್ದೀನಿ. ಫೇಸ್ ವಾಶ್ ಆ್ಯಸ್ ಯೂಶ್ವಲಿ ನಂದೇ ಬೇರ್ ಫಾರ್ಮ್ಸ್ ಇದೆ ನೋಡಿ, ಅದನ್ನು ಯೂಸ್ ಮಾಡೋದು ನಾನು. ಸುಮಾರು ಜನ ಕೇಳ್ತಾಯಿದ್ರು ನಿಜವಾಗ್ಲೂ ಇದು ವರ್ಕ್ ಆಗುತ್ತಾ ಅಂತ. ಎಷ್ಟೋ ರಿವ್ಯೂಸ್ ಉಂಟು, ನೀವೇ ನೋಡಿದ್ದೀರಾ. ನಿಜ ನಿಮ್ಮ ಸ್ಕಿನ್ನನ್ನು ಫುಲ್ ಕ್ಲಿಯರ್ ಮಾಡುತ್ತೆ ಇದು, ಬ್ಲ್ಯಾಕ್ ಹೆಡ್ಸ್ ಅದು ಇದೆಲ್ಲ ತೆಗೆಯುತ್ತೆ. ನನ್ನ ಸ್ಕಿನ್ ನೀವು ನೋಡ್ತಾ ಇದ್ದೀರಲ್ವ, ನಾನು ಯಾವಾಗಲೂ ಇದನ್ನೇ ಇವಾಗ ಯೂಸ್ ಮಾಡೋದು. ಹಾಗೆ ಫಸ್ಟಿಗೆ ಇದು ನನ್ನ ಸ್ಕಿನ್ ರುಟೀನ್. ಓಕೆ, ಇವಾಗ ಫೇಸ್ ವಾಶ್ ಆಯಿತು. ಫೇಸ್ ವಾಶ್ ಆದಮೇಲೆ ಸ್ವಲ್ಪ ಮುಖವನ್ನು ಒರೆಸಿ ಆಮೇಲೆ ಇನ್ನೂ ಕೂಡ ಹಾಕ್ಲಿಕ್ಕೆ ಉಂಟು, ಕೆಲವು ಕ್ರೀಮ್ಸ್ ಉಂಟು. ಅದು ಯಾವುದಂದರೆ ಒಂದು ಮಾಯಿಶ್ಚರೈಸರ್ ಹಾಗೂ ನಂತರ ಡೇ ಕ್ರೀಮ್. ಡೇ ಕ್ರೀಮಲ್ಲಿ ಸನ್ ಪ್ರೊಟೆಕ್ಷನ್ ಕೂಡ ಇದೆ, ಹಾಗಾಗಿ ಇದು ನನಗೆ ಆ್ಯಂಟಿ ಏಜಿಂಗ್ ಆಗಿ ಕೂಡ ಕೆಲಸ ಮಾಡುತ್ತೆ, ಹಾಗೂ ಇಡೀ ದಿನ ಸನ್ನಿಂದ ಪ್ರೊಟೆಕ್ಟ್ ಕೂಡ ಮಾಡುತ್ತೆ. ಓಕೆ, ಫೈನಲಿ ಎಷ್ಟೋ ಟೈಮ್ ನಂತರ, ಎಷ್ಟು ವರ್ಷದ ನಂತರ ನಮ್ಮ ಡ್ರೀಮ್ ಇದು, ನಮ್ಮ ರೂಮಲ್ಲಿ ಏನೂ ಗಲಾಟೆ ಇಲ್ಲದೆ ಏನಿಲ್ಲದೆ ತುಂಬ ಶಾಂತಿಯಾಗಿ ಮಲಗುವುದು ಅಂತ ಹೇಳಿ ಫೈನಲಿ ಅದಾಯಿತು. ನನ್ನ ಡ್ರೀಮ್ ರೂಮ್ ಇದು, ಹೀಗೇ ಬೇಕು ಬೇಕು ಅಂತ ಇತ್ತು ನನಗೆ, ಫೈನಲಿ ಆಯಿತು, ಏನೋ ಹೇಗೋ. ಓಕೆ, ಇನ್ನು ಹೇಳ್ತಾರಲ್ಲ, ನಾನೇನು ಶೋ ಆಫ್ ಮಾಡಲಿಕ್ಕೆ, ಅದು ಮಾಡಲಿಕ್ಕೆ, ಇದು ಮಾಡಲಿಕ್ಕೆ ದೊಡ್ಡ ಮನೆ ಕಟ್ಟಿದ ಹಾಗೆಲ್ಲ, ಎಲ್ಲರಿಗೂ ನಮ್ಮ ಫ್ಯಾಮಿಲಿಯವರಿಗೆ ಎಲ್ಲರಿಗೂ ಕೂಡ ಕಂಫರ್ಟ್ ಆಗಲಿ ಅಂತ ಹೇಳಿ ಮೊದಲು ನಮ್ಮ ಮೆಂಬರ್ಸಿಗೆ ಎಲ್ಲರಿಗೂ. ಹಾಗೂ ನೆಕ್ಸ್ಟ್ ಇನ್ನೊಂದೇನೆಂದರೆ, ನನಗೊಂದು ಆಸೆ ಇತ್ತು, ದೊಡ್ಡ ಮನೆ ಇರಬೇಕು, ಸ್ವಲ್ಪ ಲೈಫನ್ನು ನಾವು ಅಪ್ಡೇಟ್ ಮಾಡಬೇಕು, ಒಂದೇ ರೀತಿ ಜೀವಿಸಬಾರ್ದು, ಒಂದೇ ಲೈಫ್ ಇರೋದಲ್ವ, ಎಲ್ಲವನ್ನು ಸ್ವಲ್ಪ ಆದರೂ ಅನುಭವಿಸ್ಬೇಕು, ಜಾಸ್ತಿ ಆಗೋದಿಲ್ಲದಿದ್ದರೂ ಸ್ವಲ್ಪ ಆದರೂ ಅನುಭವಿಸ್ಬೇಕಲ್ವ. ಹಾಗೆ ಇದೊಂದು ಲೈಫ್ ಸ್ಟೈಲ್ ನನಗೆ ಇತ್ತು, ಆಸೆ ಇತ್ತು, ಜೀವಿಸಬೇಕು, ಹೀಗೆ ಒಂದು ಇರಬೇಕು ಲೈಫಲ್ಲಿ ಅಂತೇಳಿ. ಹಾಗೆ ಫೈನಲಿ ಸಿಕ್ತು ನನಗೆ. ಓಕೆ, ಇವಾಗ ಕೆಳಗಡೆ ಹೋಗೋಣ, ಬ್ರೇಕ್ಫಾಸ್ಟ್ ಎಲ್ಲ ಮಾಡೋಣ, ಆಮೇಲೆ ನೋಡೋಣ ಏನೆಲ್ಲ ಉಂಟಂತ ಹೇಳಿ. ಲಿಫ್ಟಲ್ಲಿ ಹೋಗೋಣ ಬನ್ನಿ. ಇಷ್ಟು ದೊಡ್ಡ ಲಿಫ್ಟ್ ಮಾಡಿದ ಮೇಲೆ ಅದರಲ್ಲಿ ಹೋಗೋದಿದ್ರೆ. ಓಕೆ, ಫೈನಲಿ ನಿಮ್ಮನ್ನು ಕೂಡ ಲಿಫ್ಟಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದುವೇ ಆ ಜಾಗ ನಾನು ಅವತ್ತು ತೋರಿಸಿದ್ದು, ಇಲ್ಲಿ ಏನಾಗುತ್ತೆ ನೀವು ಗೆಸ್ ಮಾಡಿ ಅಂತ ಹೇಳಿದ್ದೆ ನೋಡಿ. ಫೈನಲಿ ಇಲ್ಲಿ ಏನಾಯ್ತು ಈಗ ಗೊತ್ತಾಯ್ತಲ್ಲ ನಿಮಗೆ, ಇಲ್ಲಿ ಆಯಿತು ಲಿಫ್ಟ್. ಓಕೆ ಬನ್ನಿ. ಓಕೆ, ಇದು ಪ್ಲೇಸ್ ನನ್ನ ಫೇವ್ರೆಟ್ ಪ್ಲೇಸ್. ಇಲ್ಲಿ ಗಾರ್ಡನ್ ತುಂಬ ಚೆನ್ನಾಗಾಗಿದೆ ಹಾಗೂ ತುಂಬ ಖುಷಿಯಾಗುತ್ತೆ ನಮಗೆ ಕೂತ್ಕೊಳ್ಳಿಕ್ಕೆ ಎಲ್ಲದಕ್ಕೂ ಕೂಡ. ಹಾಗೂ ಇಲ್ಲಿ ಬಿಸಿಲು ಕೂಡ ಇರಲ್ಲ ಜಾಸ್ತಿ, ಬೆಳಿಗ್ಗೆ ಇರಲಿ ಅಥವಾ ಮಧ್ಯಾಹ್ನ ಇರಲಿ ಜಾಸ್ತಿ ಬಿಸಿಲು ಇರಲ್ಲ. ಹಾಗೂ ಒಳ್ಳೆ ತಣ್ಣಗೆ ಗಾಳಿ ಬೀಸ್ತಾನೂ ಇರುತ್ತೆ, ಖುಷಿಯಾಗುತ್ತೆ ಒಂಥರ ಕೂತ್ಕೊಂಡು ನೋಡ್ತಾ ಇರಲಿಕ್ಕೆ. ಆಮೇಲೆ ಆ ಬರ್ಡ್ಸಿದ್ದು ಸೌಂಡು ಅದಿದೆಲ್ಲ ಕೇಳ್ತಾನೇ ಇರುತ್ತೆ ನೋಡಿ, ತುಂಬ ಕೇಳುತ್ತೆ. ಸುಮ್ಮನೆ ಸೈಲೆಂಟಾಗಿ ಸ್ವಲ್ಪ ಹೊತ್ತು ಕೂತ್ಕೊಳ್ಬೇಕು, ಖುಷಿಯಾಗುತ್ತೆ ಇಲ್ಲಿ. ಓಕೆ, ಇದು ಬಟ್ಟೆದ ಕೆಲಸ ಎಲ್ಲ ನಮ್ಮ ವಿನುದ್ದು, ನಮ್ಮ ವಿನು ಬಾಬು ಎಲ್ಲ ಮಾಡೋದು. ಬಟ್ಟೆ ತೊಳೆದು ಹಾಕೋದು, ಬಟ್ಟೆ ಒಣಗಲಿಕ್ಕೆ ಹಾಕೋದು, ಹಾಗೂ ಅದನ್ನು ಒಳಗೆ ತಂದು ಇಡೋದು, ಇದೆಲ್ಲ ಡೈಲಿ ಒಂದೇ ಕೆಲಸ ಇದು. ವಾಷಿಂಗ್ ಮಿಷಿನಲ್ಲಿ ಹಾಕೋದೆಲ್ಲ, ಕೈಯಲ್ಲಿ ತೊಳೆಯೋದಲ್ಲ, ವಾಷಿಂಗ್ ಮಿಷಿನ್ ತೊಳಿತಾನೆ ಹಾಗೂ ಹಾಕ್ತಾನೆ. ಓಕೆ, ಒಬ್ಬೊಬ್ಬರಿಗೆ ಮನೆಯಲ್ಲಿ ಒಂದೊಂದು ಕೆಲಸ ಉಂಟು, ಅವರವರ ರೂಮಲ್ಲಿ ಕೂಡ ಹಾಗೆ ಒಬ್ಬೊಬ್ಬರಿಗೆ ಒಂದೊಂದು ಕೆಲಸ ಉಂಟು. ಅದು ನೆಕ್ಸ್ಟ್ ನಾನು ತೋರಿಸ್ತೀನಿ ನಿಮಗೆ ಒಂದೊಂದು ಆಗುವಾಗ. ಇದು ಅವ್ರದ್ದು ಬೆಳಗಿನ ಕೆಲಸ ಮಕ್ಕಳದ್ದು.
திரனா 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 தனனும் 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 தன தரி திரனானா. இதற்கெல்லாம் அர்த்தங்கள் என்ன கேட்க வேண்டும் உன்னை, காலம் கை கூடினார் கதை போமா கதை போமா கதை போமா, ஒன்றாக நீயும் நானும் தான்.
लंबरगिनी चलाई जाने ओ, लंबरगिनी चलाई जाने ओ, सानू ही झूठा दे दो।
ಓಕೆ, ಇನ್ನು ಊಟಕ್ಕೆ ಒಂದು ರೆಡಿ ಮಾಡಲಿಕ್ಕೆ ಉಂಟು. ಹಾಗೂ ಅಲ್ಲಿಂದ ಡಿಮಾರ್ಟಿಗೆಲ್ಲ ಹೋಗ್ಬೇಕಂತೇಳಿ ಎನಿಸಿದ್ದೀವಿ ಇವತ್ತು. ಊಟಕ್ಕೆ ಇವತ್ತು ಸಿಂಪಲ್ ಏನಾದರೂ ಮಾಡೋದಂತ ಹೇಳಿ. ಎಂತ ಮಾಡೋದು?
ಏನಾದ್ರು ಇರ್ಲಿ.
ಏನಾದರೂ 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 ಹೇಳೋದು, ಏನಾದರೂ ಮಾಡಬೇಕು, ಏನಾದರೂ ಮಾಡಬೇಕಾ?
ಮಧ್ಯಾಹ್ನಕ್ಕಲ್ಲ, ಮಧ್ಯಾಹ್ನಕ್ಕೆ ಆಗತ್ತೆ ಏನಾದರೂ.
ಅದು ಏನಾದರೂ ಎಂತ ಅದು
ವೆಜ್ ಉಂಟಾ?
ನೋಡಬೇಕು ಈಗ. ಓಕೆ, ನೋಡೋಣ ಏನು ಮಾಡೋದಂತ ಹೇಳಿ. ಇದೊಂದು ಏರಿಯಾ ತುಂಬ ಚೆನ್ನಾಗಾಯಿತು, ಯುಟಿಲಿಟಿ ಏರಿಯಾ. ಇಲ್ಲಿಗ ದೊಡ್ಡ ಪಾತ್ರೆ ಏನಾದರೂ ಇದ್ದರೆ ಅಲ್ಲ, ಇಲ್ಲೆಲ್ಲ ತೊಳೆದು ಚೆನ್ನಾಗಿ ಇಲ್ಲೇ ಇಡ್ಬೋದು. ಆ ಕಿಚನ್ ಅಷ್ಟು ಇದಾಗೋದಿಲ್ಲ, ಗಲೀಜಾಗೋದಿಲ್ಲ. ಏನು ಪಾತ್ರೆ ಎಲ್ಲ ಇದ್ದರೆ ಇಲ್ಲೇ ಕ್ಲೀನ್ ಮಾಡೋದು, ಇಲ್ಲೇ ಇಡೋದು. ಹಾಗೆ ಕಟ್ಟಿಂಗ್ ಎಲ್ಲ ಮಾಡಲಿಕ್ಕಿದ್ರೆ ಮೀನು ಅದು ಇದೆಲ್ಲ ಮಾಡಲಿಕ್ಕೆ ಇಲ್ಲೇ ಮಾಡಿದ್ದೀವಿ, ಚೆನ್ನಾಗಿ. ಅಬ್ಬಾ ದೇವ್ರೇ. ಹಾಗೂ ಸುಮ್ಮನೆ ವೇಸ್ಟ್ ಆಗ್ತಾಯಿತ್ತು ಈ ಜಾಗ. ಮಳೆಗೂ ಒಳ್ಳೆ ಪ್ರೊಟೆಕ್ಷನ್ ಆಯಿತು, ಹಿಂದ್ಗಡೆ ಎರಡು ಬಾಗಿಲಾಯಿತು, ಎಲ್ಲನೂ ಆಯಿತು. ಇದು ಖುಷಿ ನನಗೆ, ಇಲ್ಲಿ ಚೆನ್ನಾಗಿ ಗಾಳಿ ಬರ್ತಾ ಇರುತ್ತೆ ಇಲ್ಲಿ ಕೂಡ. ಓಕೆ, ಇವತ್ತು ನಮಗೆ ಸ್ಪೆಷಲ್ ಎಂತ ಗೊತ್ತುಂಟು, ಉಪ್ಪು ಮುಂಚಿ. ಇವತ್ತು ಏನು ಬೇಡ ಅಂತಾಗಿದೆ, ಅದಕ್ಕೆ ಉಪ್ಪು ಮುಂಚಿ ಮಾಡೋಣ ಅಂತ ಹೇಳಿ. ಅದು ಎಂತ ಹೇಳ್ತಾರೆ, ಇದೆಂತ ಹುಳಿ, ಹುಣಸೆ ಹುಳಿ, ಉಪ್ಪು ಎಲ್ಲ ಹಾಕಿ, ಮತ್ತು ನೀರುಳ್ಳಿ, ಹಸಿಮೆಣಸು, ನನಗೆ ಹೇಳುವಾಗ ನನ್ನ ಬಾಯಿಂದ ನೀರು ಬರ್ತಾ ಉಂಟು, ಹಸಿಮೆಣಸಿನ್ಕಾಯಿ ಮತ್ತು ಶುಂಠಿ ಎಲ್ಲ ಹಾಕಿ ಜಜ್ಜುದು. ಜೀರ್ಣಕ್ಕೂ ಒಳ್ಳೆಯದು ಹಾಗೂ ಅಪರೂಪ ಚೆನ್ನಾಗಾಗುತ್ತೆ. ಗಂಜಿ ಇರಬೇಕು, ಸ್ವಲ್ಪ ಮೊಸರು ಇರಬೇಕು, ಅದಕ್ಕೆ ಉಪ್ಪು ಹಾಕಿ ಈ ಸೈಡ್ ಎಲ್ಲರ ಬಾಯಲ್ಲಿ ನೀರು ಬಂತು. ಈಗ ಅದನ್ನೇ ಮಾಡ್ತಾ ಇದ್ದೇವೆ. ಕಲ್ಲಲ್ಲಿ ಜಜ್ಜಿ ಜಜ್ಜಿ ಮಾಡಿದರೆ ಅದಕ್ಕೊಂಥರ ಇದು ರುಚಿ ಜಾಸ್ತಿ. ಅದು ಮಿಕ್ಸಿಯಲ್ಲಿ ಹಾಕಿ ಸ್ವಲ್ಪ ಗುರ್ರು ಮಾಡ್ಬೋದು ಬೇಕಿದ್ರೆ ನೀವು, ಆದರೆ ಕಲ್ಲಿದ್ದರೆ ಇನ್ನೂ ಕೂಡ ಒಳ್ಳೆಯದು. ಅದು ಇಷ್ಟು ದೊಡ್ಡ ಕಲ್ಲು ಎಲ್ಲರ ಮನೆಯಲ್ಲಿ ಕೆಲವೊಮ್ಮೆ ಇರಲ್ಲ, ಇದ್ದರೆ ಅದರಲ್ಲಿ ಮಾಡಿ ಚೆನ್ನಾಗಾಗುತ್ತೆ. ಲೈಕ್ ಬನ್ನಿ ಏ ಕಲಿದಲ್ಲ
ಪೂರಲ್ಲೇ ಪ್ಯಾಸ ಮೊಸರು ಸೈಗಿ
ಬರುತ್ತದೆ ದಾಟ್ ಮೊಸರು ಸೈಡಿಗೆ
1 ಲೀಟರ್ ಪುರುಗಿ 1 ಲೀಟರ್ ಸೈಗಿ.
ಹಾಂ. ಓಕೆ, ಇವಾಗ ರೆಡಿ ಚಟ್ನಿ. ಅದರೊಂದಿಗೆ ರೈಸ್, ಗಂಜಿ ಹಾಗೂ ಮೊಸರು. ನಿಲ್ಲಿಲಾನ್ ಕಡಿಜ ಅಲ್ಲರಯ್ಯ.
ಬಾ.
ಸೂಪರ್ ಊಟ ಅಲ್ಲ ಇವತ್ತು. ಲೆವಿ ಲೆವಿ ಹಾಂ, ರಾಯಿಗೆ ನೋಡಿ, ಅವನಿಗೆ ತುಂಬ ಇಷ್ಟ. ಅವನಿಗೆ ಅದಿದ್ರೆ ಆಯಿತು.
ರೈಸ್ ಜಾಸ್ತಿ ಇದು ಬರ್ತದೆ.
ಗುಡ್ ಈವ್ನಿಂಗ್ ಎಲ್ಲರಿಗೂ. ಓಕೆ, ಇವಾಗ ನಾವು ಮನೆ ಆದಮೇಲೆ ಮನೆಗಂತ ಹೇಳಿ ಶಾಪಿಂಗ್ ಮಾಡಿರಲಿಲ್ಲ. ಅಂದರೆ ಮನೆ ಆದಮೇಲೆ ಗೊತ್ತಾಗೋದು ಇಲ್ಲಿ ಇಲ್ಲಿ ಇದೆ ಇದು ಬೇಕು ಅಂತೇಳಿ. ನಾನು ಈ ಸಲ ನಿಮ್ಗೆ ಗೊತ್ತಿರುವ ಹಾಗೆ ಮೊದಲೇ ಏನು ಕೂಡ ತರಲಿಲ್ಲ. ಹಾಗೂ ಮೊದಲು ಎಲ್ಲ ತಗೊಂಡಿದ್ದು ಯಾವುದು ಕೂಡ ಈ ಮನೆಗೆ ಆಗಲಿಲ್ಲ. ಅದು ನಿಮ್ಗೆ ಗೊತ್ತುಂಟು, ಮ್ಯಾಚ್ ಆಗಲಿಲ್ಲ,
ಮ್ಯಾಚ್ ಆಗಲ್ಲ, ಸೂಟ್ ಆಗಲ್ಲ.
ಅದು ನಿಮಗೆ ಗೊತ್ತುಂಟು. ಹಾಗೆ ಎಲ್ಲ ವೇಸ್ಟ್ ಆಯಿತು ಸುಮಾರು. ಅದಕ್ಕೆ ನಾನು ಅವತ್ತು ಹೇಳಿದ್ದೆ, ಕೆಲವು ಸೋಫಾಸ್ ಎಲ್ಲ ಉಂಟು, ಅದು ಮ್ಯಾಚ್ ಆಗೋದಿಲ್ಲಲ್ಲ, ಅದಕ್ಕೆ ಅದು ಯೂಸ್ ಮಾಡಲಿಕ್ಕೆ ಆಗಲ್ಲ. ಇಷ್ಟು ಒಳ್ಳೆ ಮನೆ ಮಾಡಿ ಏನೇನು ಇಡ್ಲಿಕ್ಕೂ ಆಗಲ್ಲ. ಹಾಗಾಗಿ ಲಿಮಿಟೆಡ್ ವಸ್ತು ಇಟ್ಟಿದ್ದೀವಿ. ಹಾಗೂ ಇವಾಗ ಒಂದೊಂದು ನಾವು ಆರ್ಗನೈಸ್ ಮಾಡ್ತಾ ಇದ್ದೀವಿ ನೋಡಿ, ಆಗ ನಮಗೆ ಗೊತ್ತಾಗುತ್ತೆ ಇದು ಇದು ಬೇಕು, ಇದು ಇದು ಬೇಕು ಅಂತ ಹೇಳಿ. ಹಾಗೆ ಅದು ಬೇಕಿದ್ದದ್ದು ಮಾತ್ರ ತಗೊಂಡು ಬರ್ತಾ ಇದ್ದೀವಿ, ಎಕ್ಸ್ಟ್ರಾ ಖರ್ಚು ಕೂಡ ಮಾಡ್ತಾ ಇಲ್ಲ. ಹಾಗೆ ಇವತ್ತು ನನಗೆ ಸ್ವಲ್ಪ ಶಾಪಿಂಗ್ ಉಂಟು ಮನೆಗೆ, ಏನೆಲ್ಲ ಅಂತ ಹೇಳಿ ನಿಮಗೆ ದಾರಿಲ್ಲ ಅಂತ ತೋರಿಸ್ತೀನಿ ಒಂದೊಂದಾಗಿ ಯಾವುದಕ್ಕೆಲ್ಲ ಬಂದಿದ್ದೀವಿ ಅಂತ ಹೇಳಿ. ಹಾಗೂ ನೋಡೋಣ, ಎಲ್ಲ ಆರ್ಗನೈಸ್ ಮಾಡುವಾಗ ನಿಮಗೆ ಒಂದೊಂದಾಗಿ ತೋರಿಸ್ತೀನಿ ನಾನು. ಓಕೆ, ಫಸ್ಟಿಗೆ ನಾವಿಲ್ಲಿ ಗ್ರೀನ್ ಪಾಟ್ಸ್ ಅಂತ ಹೇಳಿ ಅಲ್ಲಿಗೆ ಹೋದ್ವಿ. ಗೊತ್ತಿಲ್ಲ ನನಗೆ ಇಲ್ಲಿ ಸಿಗುತ್ತಾ ಇಲ್ವಾ ಏನು ಅಂತ ಹೇಳಿ, ಒಳಗಡೆ ಹೋಗಿ ನೋಡೋಣ. ಇಲ್ಲಿ ನನಗೆ ಆರ್ಟಿಫಿಷಿಯಲ್ ಪ್ಲಾಂಟ್ಸ್ ಏನು ಸಿಗಲಿಲ್ಲ, ಆದರೆ ಪಾಟ್ಸ್ ಎಲ್ಲ ಸುಮಾರು ಇತ್ತು. ಅಂದರೆ ಇಲ್ಲಿ ಸ್ಟಾಕಲ್ಲಿಲ್ಲ, ಆದರೆ ಅವ್ರು ತರಿಸ್ಕೊಡ್ತಾರಂತೆ. ಹಾಗೆಲ್ಲ ನೋಡಿಕೊಂಡೆಲ್ಲ ಬಂದ್ವಿ. ಓಕೆ, ಪ್ಲಾಂಟ್ ನನಗೆ ಪಾಟ್ ಹಾಗೂ ಪ್ಲಾಂಟ್ ಬೇಕಿತ್ತು. ಇಲ್ಲಿ ಇವಾಗ ನೋಡಿದ್ದೀವಿ ನಾವು, ಅದು ನೋಡ್ಬೇಕೀಗ ಎಷ್ಟು ಏನಾಗುತ್ತೆ ಅಂತ ಹೇಳಿ.
ಎಂತಾಯ್ತು ನಿಮಗೆ?
ನನಗೆ ಕನ್ಫ್ಯೂಸ್ ಆಯಿತು ಬಂದು. ಇವಾಗ ನಾವು ಡಿಮಾರ್ಟಿಗೆ ಬಂದಿದ್ದೀವಿ. ಹೆಚ್ಚಾಗಿ ಮನೆ ಆಗುವಾಗ ಎಲ್ಲ ಫಸ್ಟಿಗೆ ಹೋಗೋದು ಡಿಮಾರ್ಟಿಗೆ, ಅಲ್ಲಿ ಏನಾದರೂ ಸಿಕ್ಕಿದರೆ ನೋಡೋಣ ಅಂತ. ಹಾಗೆ ನನಗೆ ಕೆಲವು ಬೇಕು, ನೋಡೋಣ ಮೇಲೆ ಹೋಗಿ ಯಾವುದಾದ್ರೂ ನನಗೆ ಬೇಕಾಗುವಂಥದ್ದಿದ್ದರೆ ಅದನ್ನು ಎತ್ಕೊಂಡು ಬರೋದು ಸೀದಾ.
ಎಂತದ ನಿಂದು ಚಪ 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 ಚಪ?
ನಿಂಗಿದು ಗಾಡಿ ಬೇಕಾ?
ಬೇಡ, ತಗೊಂಡೋಗು, ಬಾಯ್. Rule yourself.
ನೀನು ಮುಟ್ಟಿದ್ರೆ ನಿಂದು ಇದು.
Rule yourself.
ಇದು ಮುಟ್ಟಿದ್ರೆ ನಿಂದು.
ಇದು ನೀರಿನ ಬಾಟಲ್, ಅಲ್ಲಲ್ಲಿ ಯಾರಾದರೂ ಗೆಸ್ಟ್ ಎಲ್ಲ ಬಂದರೆ ಇಡ್ಲಿಕ್ಕೆಲ್ಲ.
ಇದು ಬಜ್ಜಿ ಬಾಯ್ ಬಂದ್ರೆ ಇದು ಇಡ್ಲಿಕ್ಕೆ ಆಗ್ತದಾ?
ಅದು ಗ್ಲಾಸ್ ಡಮ್ ಆಗುತ್ತೆ.
ಒಂದು
ಹಾಂ, ಚೆನ್ನಾಗಿದೆ ಅದು ಕೂಡ. ಓಕೆ, ಮನೆಗೆ ಬೇಕು ಏನು ನೋಡಿ ಡಿಮಾರ್ಟಲ್ಲಿ ಸ್ವಲ್ಪ ಪರ್ಚೇಸ್ ಮಾಡಿದ್ವಿ. ಓಕೆ, ಇವಾಗ ಇಲ್ಲಿ ಬಂದಿದ್ದೀವಿ, ಅವರ ಬಾಲ್ಕನಿ ಗಾರ್ಡನ್ ಅಂತ ಹೇಳಿ. ಈಗ ಇಲ್ಲಿ ಸಿಗುತ್ತಾ ನೋಡಬೇಕು. ಸ್ವಲ್ಪ ಕಾಸ್ಟ್ಲಿ ಆದರೆ ತಗೊಳ್ಳೋದಿಲ್ಲ ನಾನು, ಮೊದಲೇ ಹೇಳ್ತಾ ಇದ್ದೀನಿ. ಓಕೆ, ಇಲ್ಲಿ ಆರ್ಟಿಫಿಷಿಯಲ್ ಪ್ಲಾಂಟ್ಸ್ ಕೂಡ ಇತ್ತು ಹಾಗೂ ಪಾಟ್ ಕೂಡ ಸುಮಾರು ವೆರೈಟಿ ಇತ್ತು. ಪಾಟ್ಸ್ಗೆ ಪ್ರೈಸ್ ಪರವಾಗಿಲ್ಲ, ಆದರೆ ನನಗೆ ಆರ್ಟಿಫಿಷಿಯಲ್ ಪ್ಲಾಂಟಿಗೆ ಸ್ವಲ್ಪ ಹೈ ಅಂತ ಆಯಿತು. ಹಾಗೆ ನೋಡ್ಕೊಂಡು ಬಂದಿದ್ದೀನಿ, ಮುಂದೆ ನೋಡೋದು ಏನಂತ ಹೇಳಿ.
ಓಕೆ, ಇದು ಇದಕ್ಕೆ ತಗೊಂಡು ಬಂದಿದ್ದು ಯಾವುದಕ್ಕೆ, ಪ್ರೇಯರ್ ರೂಮಿಗೆ. ನನಗೆ ಇಷ್ಟ ಆಯ್ತು ಇದು ನೋಡಲಿಕ್ಕೆ, ಹಾಗೆ ಎರಡು ತಗೊಂಡು ಬಂದೆ. ಸ್ವಲ್ಪ ಚೆನ್ನಾಗಿ ಕಾಣುತ್ತಲ್ಲ ಇದು ನೋಡಿ. ಇಡೋಣ ಈಗ. ಇದು ದೊಡ್ಡದಾಯಿತು, ಇದು ಚಿಕ್ಕದಾಯಿತು. ಇದು ಇಷ್ಟು ಒಳಗೆ ಹೋಗ್ಬೇಕು ಇಷ್ಟೇ. ಬೇರೆ ಪಾಟ್ ನೋಡಬೇಕು, ಇದಕ್ಕೆ ಚೇಂಜ್ ಮಾಡಬೇಕು. ಇದು ಚೆನ್ನಾಗಿ ಕಾಣುತ್ತಲ್ಲ.
ಹ್ಞೂ.
ಬೇರೆ ಪಾಟ್ ನೋಡೋಣ, ಬೇರೆ ಪಾಟ್ ನೋಡೋಣ.
ಬೇರೆ ಪಾಟಲ್ಲ, ಕೆಳಗಿಂದ ಅದು ಸ್ಪಾಂಜ್ ಹಾಕಿ ಅದರೊಳಗೆ.
ಅದು ಕಾಣುತ್ತೆ ಸ್ಪಾಂಜ್ ಅವಾಗ.
ಅದು ಹೈಟ್ ಆಗ್ತದೆ.
ಮತ್ತು ಇದು ಕೆಲವು ನನಗೆ ನ್ಯಾಪ್ಕಿನ್ಸ್ ಎಲ್ಲ ತೊಗೊಂಡು ಬಂದೆ. ಇದು ಮೇಯ್ನ್ ನನಗೆ. ಇದರಲ್ಲಿ ಒಂದು ಅವನು ಒಳಗಾಕಿದ,
ಹಾಕಿ ಕೂಡ ಆಯ್ತಾ?
ಒಂದು ಕಾರಲ್ಲಿ ಇಟ್ಟು ಬಂದ, ಎಲ್ಲ ನಂದು ಒಂದು ಕೂಡ ನ್ಯಾಪ್ಕಿನ್ಸ್ ಬಿಡುದಿಲ್ಲ. ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ, ಹೆಂಗೆ ಮಾಡ್ತಾನೆ. ಅಪ್ಪನಿಗೆ ಗೊತ್ತಾಗುತ್ತೆ. ಅಯ್ಯೋ ಸುಮ್ಮನೆ, ದೊಡ್ಡ ಕಳ್ಳಂದಿರೇ ಇರೋದಿಲ್ಲಿ. ಏ, ಇನ್ನೂ ಕೂಡ ಟವಲ್ ತಗೊಂಡು ಬಂದಿದ್ದೆ ನಾನು.
ಒಂದು ನಾನು ಒಳಗಿಟ್ಟಿದ್ದೀನಿ.
ಹಾಂ, ಅದು ನೀನು ಒಳಗೆ ಹಾಕು.
ಇಲ್ಲ, ನಂಗೆ ಯಾಕೆ ಅದು?
ಹಾಂ, ನಂಗೆ ಬೇಕೀಗ ಅದು. ಇದರಲ್ಲಿ ಒರೆಸ್ಲಿಕ್ಕೆಲ್ಲ ಬೇಕಾಗುತ್ತೆ. ನಾನು ಈ ಥರ ಇದರಲ್ಲಿ ಒರೆಸಿದರೆ ಚೆನ್ನಾಗಾಗುತ್ತೆ. ಇದು ಫೈಬರ್ ಕ್ಲೋತ್ಸ್ ಅಲ್ವಾ, ಚೆನ್ನಾಗಿ ಬರುತ್ತೆ. ಇದು ನನ್ನ ಬಾತ್ರೂಮಿಗೆ. ನನಗೆ ಅದು ಬೇರೆ ಎಲ್ಲ ತುಂಬ ಫ್ರೇಗ್ರೆನ್ಸ್ ಜಾಸ್ತಿ ಬರೋದು, ಇದು ಮಾತ್ರ ನನಗೆ ಸರಿಯಾಗೋದು.
ಎಂತ ಅದು?
ಇದು ಗಾಲ ಇದರದ್ದು ಫ್ಲೋರ್ ಕ್ಲೋತ್ ಒರೆಸ್ಲಿಕ್ಕೆ ಇದಿರುತ್ತಲ್ಲ, ಎಂಥ ವೈಪರ್ ಇರುತ್ತಲ್ಲ, ವೈಪರ್ ಇಟ್ಟು ಒರೆಸ್ಲಿಕ್ಕೆ ಚೆನ್ನಾಗಾಗುತ್ತೆ ಇದರಲ್ಲೆಲ್ಲ.
ಹಾ.
ಎಲ್ಲ ತೊಗೊಂಡು ಬಂದಿದ್ದು, ಸ್ವಲ್ಪ ಸ್ವಲ್ಪನೇ ತೊಗೊಂಡು ಬಂದಿದ್ದು. ಮತ್ತು ನಾನು ಯಾವುದಕ್ಕೆ ಹೋಗಿದ್ದೆ ನೋಡಿ, ಅದು ನನಗೆ ಸಿಗಲಿಲ್ಲ. ತುಂಬ ಬೇಜಾರಾಯಿತು, ನನ್ನ ಮೂಡೆಲ್ಲ ಆಫ್ ಆಯಿತು. ಇನ್ನು ಆನ್ಲೈನಲ್ಲೇ ನಾನು ತರಿಸ್ಬೇಕೆಲ್ಲ. Okay, bye bye. ಇವಾಗ ಸಂಜೆಗೆ ಸ್ವಲ್ಪ ಪುಳಿ ಮುಂಚಿ ಚಿಕನ್ ಇದ್ದು ಮಾಡೋಣ ಅಂತೇಳಿ ಅದನ್ನೇ ಮಾಡ್ತಾ ಇದ್ದೀನಿ. ಪುಳಿ ಮುಂಚಿ ಮಾಡಿ ಆಮೇಲೆ ಒಮ್ಮೆಲೆ ಅಥವಾ ಗಸಿ ಉಳಿದರೆ ನಾಳೆಗೆ ಇದಕ್ಕೆ ಆಗುತ್ತೆ ಬ್ರೇಕ್ಫಾಸ್ಟಿಗೆ. ನೀರು ದೋಸೆ. ನೀರು ದೋಸೆ ನಮ್ಮ ಪಜ್ಜಿಗೆ ಮಾಡಲಿಕ್ಕೆ ನಾಳೆ ಅವನು ಹೇಳ್ತಾ ಇದ್ದಾನೆ, ಅವನಿಗೆ ನೀರು ದೋಸೆ ಮಾಡಬೇಕಂತೆ. ಹಾಗೆ ನಾಳೆ ಬೆಳಿಗ್ಗೆ ಅವನು ಸ್ಟಾರ್ಟ್ ಮಾಡ್ತಾನೆ, ಮತ್ತೆ ನಾನಿದ್ದು ನಾನು ಮಾಡ್ತೇನೆ. ಆಗಲಿಂದ ಹಠ ಮಾಡ್ತಾ ಇದ್ದಾನೆ, ನಾಳೆ ನಾನು ಮಾಡ್ತೀನಿ, ನಾಳೆ ನಾನು ಮಾಡ್ತೀನಿ ಅಂತ. ಇದು ತಿನ್ಲಿಕ್ಕೆ ಆಗುತ್ತಾ ಇಲ್ವೋ ಗೊತ್ತಿಲ್ಲ ನನಗೆ. ತಿನ್ಬಹುದಾ ಬಜ್ಜು ನೀನು ಮಾಡಿದರೆ?
ಇಷ್ಟು ಸಲ ಮಾಡಿದ್ದೇನೆ.
ಮಾಡಿದೀಯಾ? ನಾನಿರುವಾಗ ಮಾಡಲಿಲ್ಲಲ್ಲ, ಅಮ್ಮ ಇರುವಾಗಲ್ಲ.
ಹೌದು.
ಎಂತ ಮಾಡಿದ್ದು?
ದೋಸೆ.
ನಾಳೆ ಅವನಿಗೆ ನೀರು ದೋಸೆ ಮಾಡ್ಲಿಕ್ಕೆ ಉಂಟಂತೆ, ಅವನೇ ಮಾಡ್ತಾನಂತೆ.
ನೀರು ದೋಸೆ. ಓ,
ಹಾಗೆ
ಬರ್ತೀಯಾ?
ಹ್ಮ್.
ರೈಸ್ ಎಲ್ಲ ನೆನೆ ಹಾಕ್ಬೇಕು ಮಾಡಿ.
ನಿನ್ಗಾಗಿ ಹೇಳುವೆ ಕಥೆ ನೂರ.
ನಾನಿಂದು ನಗಿಸುವೆ ನಿನ್ನ.
ಇರುಳಲ್ಲೂ ಕಾಣುವೆ ಕಿರುನಗೆಯನು ಕಣ್ಣ.
ಸಾಕು ಸಾಕು ಸಾಕು.
ನೀವು ಎಲ್ಲಿ ಯಾವಾಗಲಿಂದ ವೆಯ್ಟ್ ಮಾಡ್ತಾ ಇದ್ದೀವಿ ನಾವು.
ಆ!
ನೀವು ಎಲ್ಲಿ ಹೋಗಿದ್ದು?
ನಾವು ಕ್ಲೀನ್ ಮಾಡ್ತಿದ್ವಿ ಕಿಚನ್.
ಎಲ್ಲಿದೆ? ಬರಲ್ಲ ಬಾ.
ವೆಯ್ಟ್ ಮಾಡ್ತಾ ಇದ್ದೀವಿ. ಇವಾಗ ನಾವು ನಮ್ಮ ಹೋಮ್ ಥಿಯೇಟರ್ಗೆ ಹೋಗುದು. ಹೋಮ್ ಥಿಯೇಟರ್ ಇವತ್ತು ಫಿಲ್ಮ್ ನೋಡೋಣ. ಮೊನ್ನೆಯಿಂದ ನೋಡ್ತಾ ಇದ್ವಿ, ಅದು ಇವತ್ತು ಒಂದು ಯಾವ್ದುಂಟು ಫಿಲ್ಮು?
ಇದ್ರದ್ದು AC.
Okay, ಇವಾಗ ಯಾವುದಾದ್ರೂ ಮೂವಿ ನೋಡೋಣ ಅಂತೇಳಿ ಊಟ ಅದು ಇದೆಲ್ಲ ಆಯಿತು. ಹಾಗೆ ಡಿಶ್ ವಾಷರಲ್ಲಿ ಹಾಕ್ತಾ ಇದ್ದಾರೆ ಪಾತ್ರೆ. ಹಾಗೂ ಇವಾಗ ಇಲ್ಲಿ ಕೂತ್ಕೊಂಡು ಒಂದು ಮೂವಿ ನೋಡೋದು ಮತ್ತೆ ಮಲಗೋದು. ಹಾಗೆ ಇವತ್ತಿನ ದಿನ ಇಲ್ಲಿಗೆ ಆಗತ್ತೆ. ಮೂವಿ ನೋಡಬೇಕು ಯಾವುದುಂಟಂತೇಳಿ. ಹಾಗೂ ಇನ್ನೊಂದೇನೆಂದರೆ, ಸುಮಾರು ಜನ ಹೋಮ್ ಥಿಯೇಟರ್ ಬಗ್ಗೆ ಕೇಳ್ತಾ ಇದ್ರು, ಎಷ್ಟು ಜಾಗ ಬೇಕು, ಏನು ಬೇಕು ಅಂತೇಳಿ. ಸಣ್ಣದು ಕೂಡ ಮಾಡ್ಬೋದಂತೆ, ದೊಡ್ಡದು ಕೂಡ ಮಾಡ್ಬೋದು. ಹಾಗೂ ನಿಮ್ಮ ಸ್ಕ್ರೀನ್ ಎಷ್ಟು ಇದಿರುತ್ತೆ ನೋಡಿ ಕೆಪಾಸಿಟಿ, ಹಾಗೆ ಕೆಲವ್ರಿಗೆ 2 ಸೀಟ್ 4 ಸೀಟ್ ಹಾಗೆ ಕೂಡ ಮಾಡ್ಬೋದು. ಸ್ಕ್ರೀನ್ ಕೂಡ ಹಾಗೆ ದೊಡ್ಡದು ಚಿಕ್ಕದು ಆ ರೀತಿ ಇದರಲ್ಲಿ ಇಡ್ಬೋದು ನೀವು. ನೋಡಿ, ನಾನು ಬೇಕಿದ್ರೆ ನಂಬರ್ ಹಾಕ್ತೀನಿ. ನಾವು ಯಾವ ಕಂಪನಿಗೆ ಕೊಟ್ಟಿದ್ದು ನೋಡಿ, ಆ ಕಂಪನಿದ್ದು ಅವ್ರ ಹತ್ರ ತುಂಬ ಉಂಟಂತೆ ಬೇರೆ ಬೇರೆ ಇದು, ಅದರೆಲ್ಲ ಸ್ಪೀಕರ್ಸ್ ಅಂತ ಹೇಳ್ತಾ ಇದ್ರು ಅವರು, ಒಳ್ಳೆ ಒಳ್ಳೆ ಕಂಪನಿದ್ದು. ಹಾಗೆ ನೀವು ಬೇಕಿದ್ರೆ ಕಾಂಟ್ಯಾಕ್ಟ್ ಮಾಡಿ, ನಿಮಗೆ ಬೇಕಾಗಿದ್ದು ನೀವು ಕೇಳ್ಬೋದು ಅಲ್ಲಿ. ಓಕೆ, ಇವಾಗ ನೋಡೋಣ film. Start, camera action, camera light, light light camera action.
Light camera action.
हमने कर लिया।
समस्या है बेटा?
हम दोनों को शादी करनी है।
जी बाबा। अरे तो कर लो।
Okay, film ಎಲ್ಲ ನೋಡಿ ಆಯಿತು. ಜೋರು ನಿದ್ದೆ ಬರ್ತಾ ಉಂಟು ನನಗೆ ಇವತ್ತು. ಟಯರ್ಡ್ ಆಗಿದೆ ಫುಲ್ಲು, ತುಂಬ ದಿನದ ಟಯರ್ಡ್ ಇದೆ. ಅಲ್ಲಲ್ಲಿ ಮನೆಯಿಂದ ಮೇಲೆ ಗೊತ್ತುಂಟಲ್ಲ, ಎಷ್ಟು ಹೇಳಿದ್ರು ನಾವು ಕೂಡ ಸ್ವಲ್ಪ ಸ್ವಲ್ಪ ಅರೇಂಜ್ ಮಾಡಲಿಕ್ಕಿರುತ್ತೆ, ಕ್ಲೀನ್ ಮಾಡಲಿಕ್ಕಿರುತ್ತೆ. ಹಾಗೆ ಫುಲ್ ಟಯರ್ಡ್ ಆಗುತ್ತೆ ಡೈಲಿ. ಹಾಗೆ ಇವತ್ತು ಹೊರಗಡೆ ಕೂಡ ಹೋದ್ವಿ. ಆ ಮಾಲ್ ಅದು ತಿರುಗುವಾಗ ಇನ್ನೂ ಕೂಡ ಕಾಲು ನೋವು ಜಾಸ್ತಿ ಆಗುತ್ತೆ. ಓಕೆ, ಈಗ ಇದು ನಂದು ನೈಟ್ ಸಿರಮು. ಡೇದು ನಾನು ನಿಮ್ಮ ಜೊತೆ ತೋರಿಸಿದ್ದೀನಿ. ಇದು ನೈಟ್ ಸಿರಮ್. ನೈಟ್ ಸಿರಮ್ ಇದರಲ್ಲಿ ಇರೋದೆಲ್ಲ ಮ್ಯಾಜಿಕ್. ನೈಟ್ ಚೆನ್ನಾಗಿ ಮುಖ ತೊಳೆದು ಒರೆಸಿ, ಬೇಕಿದ್ರೆ ಫೇಸ್ ವಾಶಿಂದ ಕೂಡ ತೊಳಿಬೋದು ನೀವು. ಆಮೇಲೆ ಈ ಸಿರಮನ್ನು ನೀವು ಹಾಕಿ ಜಸ್ಟ್ ಮಲಗಿದ್ರೆ ಉಂಟಲ್ಲ, ಬೆಳಿಗ್ಗೆದ್ದು ನಿಮ್ಮ ಎಲ್ಲ ಸ್ಕಿನ್ ಪ್ರಾಬ್ಲಮನ್ನು ನೋಡಿ ಮಾಯ ಆಗುತ್ತೆ. ನಿಮಗೆ ಫೀಲ್ ಆಗುತ್ತೆ ಸ್ವಲ್ಪ ದಿನದಲ್ಲೇ. ಎಷ್ಟೆಷ್ಟು ಖರ್ಚು ಮಾಡಿ ನೀವು ಸ್ಕಿನ್ ಕೇರ್ ಎಲ್ಲ ತಗೊಳ್ಳೋದಕ್ಕಿಂತ ಒಮ್ಮೆ ಇದನ್ನು ನೀವು ಟ್ರೈ ಮಾಡಿ ನೋಡಿ. ನನ್ನದರಲ್ಲಿ 4 ಪ್ರಾಡಕ್ಟ್ಸ್ ಬರುತ್ತೆ ಹಾಗೂ ರಿಸಲ್ಟ್ ಕೂಡ ಚೆನ್ನಾಗಿದೆ. ಹಾಗಾಗಿ ನಿಮಗೆ ಒಮ್ಮೆ ಟ್ರೈ ಮಾಡಿ ನೋಡ್ಬೋದು. ಸ್ವಲ್ಪ ದಿನದಲ್ಲೇ ನಿಮಗೆ ಗೊತ್ತಾಗುತ್ತೆ. ಜಾಸ್ತಿ ಟೈಮ್ ನಿಲ್ಲಬೇಕಂತ ಕೂಡ ಇಲ್ಲ. ನೀವು ನಿಮ್ಮ ಸ್ಕಿನ್ ಮೇಲೆ ಯಾವ ರೀತಿ ಪ್ರಭಾವ ಬೀಳ್ತಾ ಉಂಟು ಅಂತ ಹೇಳಿ, ಎಷ್ಟು ಚೆನ್ನಾಗಿ ಬರ್ತಾ ಉಂಟು, ಎಷ್ಟು ಕ್ಲಿಯರ್ ಆಗ್ತಾ ಉಂಟು ಅಂತ ಹೇಳಿ. ಓಕೆ, ಹಾಗೆ ಇದು ಆ್ಯಂಟಿ ಏಜಿಂಗ್ ಕೂಡ ಆಗಿದೆ. ಹಾಗಾಗಿ ಮುಖದಲ್ಲಿ ನೆರಿಗೆ ಬೀಳೋದು ಅದು ಇದೆಲ್ಲ, ಈಗ ನೀವು ನನ್ನನ್ನೇ ನೋಡ್ತಾ ಇದ್ದೀರಾ, ನನ್ನ ಸ್ಕಿನ್ ಕೂಡ ಎಷ್ಟು ಟೈಟ್ ಆಗಿದೆ. ನಾವು ಯಾವಾಗಲೂ ಪ್ರಾಡಕ್ಟ್ ಯೂಸ್ ಮಾಡುವಾಗ ಅದನ್ನು ಫಸ್ಟಿಗೆ ನೋಡಬೇಕು, ಅದು ಆ್ಯಂಟಿ ಏಜಿಂಗ್ಯಾ ಏನು, ಅದರಲ್ಲಿ ಏನಿದೆ ಎಲ್ಲವನ್ನು ನೋಡಬೇಕು, ಆಮೇಲೆ ನೀವು ಯೂಸ್ ಮಾಡಬೇಕು. ಓಕೆ, ಇನ್ನು ಮಲಗೋದು ನಾನು. ಯಾರಿಗಾದರೂ ಸ್ಕಿನ್ ಕೇರ್ ಪ್ರಾಡಕ್ಟ್ ಏನಾದರೂ ಬೇಕಿದ್ದರೆ ನನ್ನ ವೆಬ್ಸೈಟ್ ಲಿಂಕ್ ಇದೆ ಡಿಸ್ಕ್ರಿಪ್ಷನಲ್ಲಿ, ಅಲ್ಲಿಂದ ಕೂಡ ನೀವೆಲ್ಲ ರಿವ್ಯೂಸ್ ಎಲ್ಲ ನೋಡ್ಕೊಂಡು ಬೈ ಮಾಡ್ಬೋದು. ಅಥವಾ ನಾನು ನಂಬರ್ ಹಾಕಿದ್ದೀನಿ, ಅಲ್ಲಿಂದ ಕೂಡ ನೀವು ಡೈರೆಕ್ಟಾಗಿ ಕಾಲ್ ಮಾಡಿ ಅಥವಾ ವಾಟ್ಸಪ್ ಮಾಡಿ ಕೂಡ ಬೈ ಮಾಡ್ಬೋದು. ಎಲ್ಲಿ ಇದ್ದರೂ ಇಂಟರ್ನ್ಯಾಷನಲ್ ಕೂಡ ಉಂಟು ನಮ್ಮದು, ಅಲ್ಲಿ ಕೂಡ ನಿಮಗೆ ಕಳಿಸ್ಕೊಡ್ತೀವಿ ನಾವು. ಹಾಗಾಗಿ all over India free delivery, ಹಾಗೂ ಹೊರಗಡೆ ಮಾತ್ರ ಚಾರ್ಜಸ್ ಬೀಳುತ್ತೆ. ಹಾಗೆ ನಿಮಗೆ ನೋಡಿ ಒಮ್ಮೆ ನೋಡಿಕೊಂಡು ನೀವು ತರಿಸ್ಬೋದು. ಓಕೆ, ಇವತ್ತಿನ ಈ ವ್ಲಾಗ್ ಇಷ್ಟ ಆಯ್ತಂತಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಕೂಡ ಒಳ್ಳೆ ಒಳ್ಳೆ ವ್ಲಾಗ್ಸ್ ಬರುತ್ತೆ, ಹಾಗಾಗಿ ಟಚಲ್ಲಿರಿ. ಓಕೆ, ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.